ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಂಬತ್ತಾರನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ರಜತ ಮತ್ತು ಸುವರ್ಣ ವಿಗ್ರಹ ಪ್ರತಿಷ್ಠಾದಿ ವಿಧಿ, ಮನೆಯಲ್ಲಿ ಪೂಜಿಸಬಹುದಾದ ವಿಗ್ರಹಗಳ ಮತ್ತು ಸಾಲಗ್ರಾಮ ಮೂರ್ತಿಗಳ ಗಣನೆ ಮತ್ತು ಸಾಲಗ್ರಾಮ ದಾನ, ವಿಷ್ಣುಪಾದ ತೀರ್ಥಗಳ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ನನಗೆ ಅತಿ ಪ್ರಿಯವಾದ ಸುವರ್ಣ ವಿಗ್ರಹದ ಸ್ಥಾಪನೆಯ ವಿಚಾರವನ್ನು ಇನ್ನು ಹೇಳುತ್ತೇನೆ. ಬೆಳ್ಳಿಯಿಂದ ಮಾಡಿಸುವಂತೆಯೇ ಚಿನ್ನದಿಂದಲೂ ವಿಗ್ರಹವನ್ನು ಮಾಡಿಸಬೇಕು. ಅದೇ ವಿಧಿಯಿಂದಲೇ ಆವಾಹನಾದಿಗಳೆಲ್ಲವನ್ನೂ ಮಾಡಬೇಕು. ಮರ, ಕಲ್ಲು, ಕಂಚು, ಬೆಳ್ಳಿ ಮೊದಲಾದವುಗಳಿಂದಾದ ನನ್ನ ವಿಗ್ರಹವನ್ನು ಪೂಜಿಸುವುದರಿಂದ ಆಗುವ ಫಲದ ಕೋಟಿಯಷ್ಟು ಫಲವು ಸುವರ್ಣ ಮೂರ್ತಿಯನ್ನು ಪೂಜಿಸುವುದರಿಂದ ಆಗುವುದು. ಸುಭ್ರೂ, ಸುವರ್ಣ ಮೂರ್ತಿಯನ್ನು ಸ್ಥಾಪಿಸುವವನು ತನ್ನ ಹತ್ತು ಸಾವಿರದ ಇಪ್ಪತ್ತೊಂದು ಕುಲಗಳನ್ನು ಜನ್ಮಸಾಗರದಿಂದ ದಾಟಿಸುವನು. ತಾನು ಪುನರಾವೃತ್ತಿ ಇಲ್ಲದವನಾಗಿ ನನ್ನಲ್ಲಿ ಐಕ್ಯನಾಗುವನು. ಭೂಮಿ, ಸುಶ್ರೋಣಿ, ನೀನು ಕೇಳಿದ ಈ ವಿಚಾರವನ್ನು ನಿನಗೆ ಹೇಳಿದುದಾಯಿತು. ಬೇರಾವ ರಹಸ್ಯವನ್ನು ನಿನಗೆ ಹೇಳಲಿ? ಭೂದೇವಿಯು ಹೇಳುತ್ತಾಳೆ, ದೇವ, ನೀನು ಹೇಳಿದ ಸುವರ್ಣಾದಿಗಳಿಂದ ನಿರ್ಮಿತವಾದ ಎಲ್ಲ ಪ್ರತಿಮೆಗಳಲ್ಲಿಯೂ ಸಾಲಗ್ರಾಮಗಳಲ್ಲಿಯೂ ನೀನು ಯಾವಾಗಲೂ ಇರುವೆ. ಮಾಧವ, ಮನೆಯೇ ಮೊದಲಾದವುಗಳಲ್ಲಿ ಪೂಜಿಸುವಾಗ ಎಷ್ಟು ಸಾಲಗ್ರಾಮಗಳನ್ನು ಪೂಜಿಸಬೇಕು? ವಿಶೇಷವೇನಾದರೂ ಉಂಟೆ? ಆ ರಹಸ್ಯವನ್ನು ನನಗೆ ಹೇಳು. ಶಿವಾದಿಗಳ ಪೂಜೆಯಲ್ಲಿಯೂ ಅವರ ಸಂಖ್ಯಾ ನಿಯಮವುಂಟೆ? ಅದನ್ನೂ ನನಗೆ ಹೇಳು.
ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಮನೆಯಲ್ಲಿ ಎರಡು ಲಿಂಗಗಳನ್ನು ಮೂರು ಸಾಲಗ್ರಾಮಗಳನ್ನು ಪೂಜಿಸಬಾರದು. ದ್ವಾರಕಿಯ ಎರಡು ಚಕ್ರಗಳನ್ನು ಇಬ್ಬರು ಸೂರ್ಯರನ್ನು ಪೂಜಿಸಬಾರದು. ಮೂವರು ವಿನಾಯಕರನ್ನು ಶಕ್ತಿಯರನ್ನು ಪೂಜಿಸಬಾರದು. ಸಮಸಂಖ್ಯೆಯ ಸಾಲಗ್ರಾಮ ಮೂರ್ತಿಗಳನ್ನೇ ಪೂಜಿಸಬೇಕು. ಆದರೆ ಸಮಸಂಖ್ಯೆಯಲ್ಲಿಯೂ ಎರಡು ಸಾಲಿಗ್ರಾಮಗಳನ್ನು ಮಾತ್ರ ಪೂಜಿಸಬಾರದು. ವಿಷಮ ಸಂಖ್ಯೆಯಲ್ಲಿ ಒಂದು ಸಾಲಗ್ರಾಮ ಮೂರ್ತಿಯನ್ನು ಮಾತ್ರ ಪೂಜಿಸಬಹುದು. ಬೇರೆಯ ವಿಷಮ ಸಂಖ್ಯೆಯ ಮೂರ್ತಿಗಳನ್ನು ಪೂಜಿಸಲೇಬಾರದು. ಬೆಂಕಿಯಿಂದ ಸುಟ್ಟ ಅಥವಾ ಭಿನ್ನವಾದ ಮೂರ್ತಿಗಳನ್ನು ಮನೆಯಲ್ಲಿ ಪೂಜಿಸಲೇಬಾರದು. ವಸುಂಧರೆ, ಅವರ ಪೂಜೆಯಿಂದ ಗೃಹಸ್ಥನು ಉದ್ವೇಗವನ್ನು ಪಡೆಯುವನು. ಸಾಲಗ್ರಾಮ ಶಿಲೆಯು ಒಡೆದಿದ್ದರೂ ಚಕ್ರಸಹಿತವಾಗಿದ್ದರೆ, ಎಂದರೆ ಚಕ್ರವು ಭಿನ್ನವಾಗದಿದ್ದರೆ ಪೂಜ್ಯವಾದುದು. ಸಚಕ್ರವಾಗಿದ್ದರೆ ಒಡೆದ ಅಥವಾ ಕತ್ತರಿಸಿ ಹೋಗಿರುವ ಸಾಲಗ್ರಾಮ ಶಿಲೆಯು ಶುಭವಾದುದು. ಒಂದು ಕ್ಷೇತ್ರ ಅಂದರೆ ಹನ್ನೆರಡು ಸಾಲಗ್ರಾಮಗಳನ್ನು ವಿಧಿಯಂತೆ ಪೂಜಿಸುವವನ ಪುಣ್ಯವನ್ನು ನಿನಗೆ ಹೇಳುತ್ತೇನೆ. ಹನ್ನೆರಡು ಕೋಟಿ ಲಿಂಗಗಳನ್ನು ಸ್ವರ್ಣ ಕಮಲಗಳಿಂದ ಹನ್ನೆರಡು ಕಲ್ಪಗಳ ಕಾಲ ಪೂಜಿಸುವುದರಿಂದ ಆಗುವ ಫಲವು ಒಂದು ಕ್ಷೇತ್ರ ಸಾಲಿಗ್ರಾಮವನ್ನು ಒಂದು ದಿನ ಪೂಜಿಸುವುದರಿಂದಲೇ ಆಗುವುದು. ಭಕ್ತಿಯಿಂದ ನೂರು ಸಾಲಗ್ರಾಮಗಳನ್ನು ಪೂಜಿಸುವುದರಿಂದ ಆಗುವ ಫಲವನ್ನು ನಾನು ನೂರು ವರ್ಷಗಳಿಂದಲೂ ಹೇಳಿ ಮುಗಿಸಲಾರೆನು. ವಸುಂಧರೆ, ಸರ್ವ ದೇವತೆಗಳ ಪ್ರತಿಮೆಗಳನ್ನು, ಮಣಿಗಳಿಂದ ಕಲ್ಪಿತವಾದ ಲಿಂಗಗಳನ್ನು ಸರ್ವವರ್ಣಗಳವರು ಪೂಜಿಸಬಹುದು. ಸಾಲಗ್ರಾಮವನ್ನು ಮಾತ್ರ ಹೀನವರ್ಣದವರು ಮುಟ್ಟಬಾರದು. ಸಾಲಗ್ರಾಮಕ್ಕೆ ಸ್ತ್ರೀ ಶೂದ್ರರ ಹಸ್ತಸ್ಪರ್ಶವು ವಜ್ರಾಯುಧ ಸ್ಪರ್ಶಕ್ಕಿಂತಲೂ ಕಠಿಣವಾದುದು ಎನಿಸುವುದು. ಶೂದ್ರರಾಗಲಿ ಸ್ತ್ರೀಯರಾಗಲಿ ಮೋಹದಿಂದ ಸಾಲಗ್ರಾಮವನ್ನು ಮುಟ್ಟಿದರೆ ಪ್ರಳಯ ಕಾಲದವರೆಗೂ ಅವರು ಘೋರ ನರಕದಲ್ಲಿ ಬೇಯುವರು.
ವಸುಂಧರೆ, ಶೂದ್ರರಿಗೂ ಸ್ತ್ರೀಯರಿಗೂ ಭಕ್ತಿಯುಂಟಾಗಿ ಪೂಜಿಸಲು ಕುತೂಹಲವಾದರೆ ಸಾಲಿಗ್ರಾಮವನ್ನು ಮುಟ್ಟದಂತೆ ದೂರದಿಂದಲೇ ಶಾಂತನಾಗಿ ಪೂಜೆಯನ್ನು ಮಾಡಿಸಬೇಕು. ಪರಮಾತ್ಮನ ಚರಣಾಮೃತ ಪಾನದಿಂದ ಸರ್ವ ಪಾಪಗಳೂ ನಾಶವಾಗುವವು. ಶಿವ ನಿರ್ಮಾಲ್ಯವು ಅಸೇವ್ಯವಾದುದು. ಶಿವಾರ್ಪಿತವಾದ ಪತ್ರವು, ಪುಷ್ಪವು, ಫಲವು, ಜಲವು ಸಾಲಗ್ರಾಮ ಶಿಲಾ ಸಂಬಂಧದಿಂದ ಪಾವನವಾಗುವುದು. ದೇವಿ, ಸುವರ್ಣ ಸಹಿತವಾಗಿ ಸಾಲಗ್ರಾಮ ಮೂರ್ತಿಯನ್ನು ಭಕ್ತನಾದವನಿಗೆ ದಾನ ಮಾಡುವವನು ಪಡೆಯುವ ಪುಣ್ಯವನ್ನು ಹೇಳುತ್ತೇನೆ ಕೇಳು. ವಸುಂಧರೆ, ಸಾಲಗ್ರಾಮ ದಾನ ಮಾಡಿದರೆ ಪರ್ವತ ವನಗಳಿಂದಲೂ ಸಮುದ್ರದಿಂದಲೂ ಕೂಡಿದ ಭೂಮಂಡಲವನ್ನೇ ಸುವರ್ಣ ಸಹಿತವಾಗಿ ಸತ್ಪಾತ್ರಕ್ಕೆ ದಾನ ಮಾಡಿದಂತಾಗುವುದು. ಸಾಲಗ್ರಾಮ ಶಿಲೆಯ ಬೆಲೆಯನ್ನು ಪ್ರಕಟಿಸಿ ವಿಕ್ರಯಿಸುವವನು ಕೊಂಡುಕೊಳ್ಳುವವನು ನಿಜವಾಗಿಯೂ ನರಕಕ್ಕೆ ಹೋಗುವರು. ಸಾಲಗ್ರಾಮ ಮೂರ್ತಿಯ ಪೂಜಾ ಫಲವನ್ನು ನೂರು ವರ್ಷಗಳಲ್ಲಿಯೂ ಹೇಳಲು ಸಾಧ್ಯವಿಲ್ಲ. ದೇವಿ, ರಹಸ್ಯವಾದ ಈ ದೇವ ವಿಗ್ರಹ ಪ್ರತಿಷ್ಠೆಯ ವಿಚಾರವನ್ನು, ಸಾಲಗ್ರಾಮಗಳ ಮತ್ತು ಲಿಂಗಾದಿಗಳ ವಿಶೇಷವೇನೆಂಬುದನ್ನು, ದೇವ ಪೂಜಾದಿಗಳ ವಿಧಿಯನ್ನು ನಿನಗೆ ಹೇಳಿದುದಾಯಿತು. ಬೇರಾವುದನ್ನು ಕೇಳಲು ಇಚ್ಛಿಸುವೆ? ಇತಿ ಶ್ರೀ ವರಾಹಪುರಾಣೆ ಪ್ರಾಗಿತಿಹಾಸೆ ಭಗವತ್ಶಾಸ್ತ್ರೆ ರೌಪ್ಯ ಸೌಪರ್ಣಾರ್ಚಾಸ್ಥಾಪನಂ ನಾಮ ಷಡಶೀತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಎಂಬತ್ತೇಳನೆಯ ಅಧ್ಯಾಯವಾದ ಪಿತೃಯಜ್ಞ, ಶ್ರಾದ್ದೋತ್ಪತ್ತಿ, ತ್ರಿಮೂರ್ತಿಗಳ ಉದಯ, ಚಾತುರ್ವರ್ಣ್ಯ ಸೃಷ್ಟಿ, ನಿಮಿಯು ಮಗನಿಗೆ ಶ್ರಾದ್ದವನ್ನು ಮಾಡಿದುದು, ಮನುಷ್ಯರ ಮರಣಕಾಲದಲ್ಲೂ ಆಮೇಲೂ ಮಾಡಬೇಕಾದ ಕಾರ್ಯಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.